ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತ ಬಾಂಧವರೇ, ಆಷಾಢ ಗಾಳಿ ಬೀಸ್ತಾ ಇದೆ. ಸೊ ಈ ಒಂದು ಆಷಾಢ ಗಾಳಿಗೆ ರೈತರ ಮನೆಯಲ್ಲಿ ಆ ಕಾಳು ಕಡಿ ಎಲ್ಲವೂ ಖಾಲಿ ಆಗುವಂತಹ ಸಂದರ್ಭ ಇದು. ಸ್ನೇಹಿತರೆ, ನಾನಿವತ್ತು ಎಲೆಕೋಸಿನ ಹೊಲಕ್ಕೆ ಬಂದಿದ್ದೇನೆ. ಈ ಒಂದು ಎಲೆಕೋಸನ್ನ ನಿಮಗೆ ತೋರಿಸ್ಲಿಕ್ಕೆ ಅಂತ ಬಂದಿದ್ದೇನೆ. ಯಾಕೆ ಬಂದಿದ್ದೀನಿ ಅಂತಂದರೆ, ಇದು ಆಲ್ರೆಡಿ ಕಟಾವಿಗೆ ಬಂದಿರುವಂತಹ ಎಲೆಕೋಸು ಇದು. ಈ ಒಂದು ತೋಟದಲ್ಲಿ ಎಲೆಕೋಸನ್ನ ಆಲ್ರೆಡಿ ಒಂದ್ಸಲ ಕಟ್ ಮಾಡಿದ್ದಾರೆ. ಅಂದರೆ ಯಾವುದು ದೊಡ್ಡದ ಆಗಿದೆ ಆ ಒಂದು ಎಲೆಕೋಸನ್ನ ಮಾತ್ರ ಕ ತೊಗೊಂಡೋಗಿದ್ದಾರೆ. ಇನ್ನೂ ಕೂಡ ಚಿಕ್ಕ ಚಿಕ್ಕದೇನಿದೆ ಅದನ್ನು ಬಿಟ್ಟಿದ್ದಾರೆ. ಯಾಕೆ ಅಂದರೆ ಇದು ಇನ್ನೂ ದೊಡ್ಡದಾಗೋದಿದೆ, ಹಾಗಾಗಿ ಇದನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಎಲೆಕೋಸನ್ನ ಬೆಳೆಯೋದು ತುಂಬ ಈಸಿ, ಆದರೆ ಚೆನ್ನಾಗಿ ದುಡ್ಡು ಇಟ್ಕೊಂಡಿರಬೇಕು. ಯಾಕೆ ಅಂತ ಹೇಳಿ ಹೇಳ್ತೀನಿ. ಪ್ರತಿಯೊಂದು ಸಲನೂ ಕೂಡ ಎಲೆಕೋಸು ಹಾಕಿದಾಗಿಂದ ಹಿಡಿದು ಇಲ್ಲಿವರೆಗೂ ಒಂದು ಎಕರೆಗೆ ನಮಗೆ ಬಂದಿರುವಂತಹ ಖರ್ಚು ಅರವತ್ತೈದರಿಂದ ಎಪ್ಪತ್ತು ಸಾವಿರ ರೂಪಾಯಿ. ಎಲೆಕೋಸನ್ನ ಹೇಗೆ ಬೆಳೆಯೋದು ಅನ್ನೋದನ್ನ ನಾನು ಆ ವಿಡಿಯೋ ಮಾಡಿದ್ದೀನಿ. ಆ ಒಂದು ಲಿಂಕ್ನ ನಾನು ಇಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು. ಯಾಕೆ ಈ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ರೈತರಿಗೆ ನಿಜವಾಗ್ಲೂ ಏನು ಅಂದರೆ ಏನೂ ಸಿಗಲ್ಲ. ಹೇಗೆ ಸಿಗಲ್ಲ ಅಂತಲೂ ಹೇಳ್ತೀನಿ. ನಾವು ಎಲೆಕೋಸನ್ನ ನಾವು ತರೋದು ನರ್ಸರಿಯಲ್ಲಿ, ಸಸಿಗಳನ್ನು ತರೋದು ನರ್ಸರಿಯಲ್ಲಿ. ಆ ಒಂದು ಸಸಿ ಒಂದು ಟ್ರೇಯಲ್ಲಿ ಅರವತ್ತು ಟ್ರೇ ಅಂದರೆ ಒಂದು ಅರವತ್ತು ಸಸಿಯನ್ನು ನರ್ಸರಿಯವರು ರೆಡಿ ಮಾಡಿರ್ತಾರೆ. ಒಂದು ಸಸಿಗೆ ಪಾಯಿಂಟ್ ಸೆವೆನ್ ಫೈವ್ ಅಂದರೆ ಮುಕ್ಕಾಲು ಪೈಸೆ ಒಂದು ಗಿಡಕ್ಕೆ ಬೀಳುತ್ತೆ. ಒಂದು ಎಕರೆಗೆ ಎಲೆಕೋಸಿನ ಸಸಿಗಳು ಕೂರೋದು ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಸಸಿಗಳು ಕೂರುತ್ತೆ. ಆದರೆ ಒಂದು ಸಸಿಗೆ ಪಾಯಿಂಟ್ ಸೆವೆನ್ ಫೈವ್ ರುಪೀಸ್ ಆದರೆ ಮೂವತ್ತು ಸಾವಿರ ಲೆಕ್ಕ ಹಾಕ್ಕೊಂಡ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬರೀ ಗಿಡಗಳಿಗೆ ನಾವು ಖರ್ಚು ಮಾಡ್ತೀವಿ. ನೆಕ್ಸ್ಟು ಅದನ್ನು ಹೊಲ ಹೊಡೆಯೋದಿರ್ಬೋದು, ಹೊಲಕ್ಕೆ ಅನ್ನ ಸಸಿಯನ್ನು ನಾಟಿ ಮಾಡೋದಿರ್ಬೋದು, ಅದೆಲ್ಲ ಖರ್ಚು ಸಪ್ರೇಟ್ ಇರುತ್ತೆ. ಸೊ ಅದೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ಬರೀ ನಾವು ಸಸಿಗಳನ್ನು ನೆಡೋದು ನೆಡೋದಕ್ಕೆ ಎಷ್ಟು ಹೋಗುತ್ತೆ ಅಂದರೆ ಒಂದು ನಲವತ್ತು ಸಾವಿರ ರೂಪಾಯಿ ಹೋಗುತ್ತೆ. ಇದ್ರೂ ಕೇವಲ ಎರಡೂವರೆ ತಿಂಗಳಿಗೆ ಇಳುವರಿ ಬಂದ್ಬಿಡುತ್ತೆ. ಆದರೆ ಈ ಎರಡೂವರೆ ತಿಂಗಳಲ್ಲಿ ಹಾಕಿದಾಗಿಂದ ಖರ್ಚು ನಲವತ್ತು ಸಾವಿರ ರೂಪಾಯಿ ಹೋಯ್ತು. ಆದರೆ ಏನು ಕಳೆ ಬರುತ್ತಲ್ಲ, ಆ ಕಳೆನ ಪದೇ ಪದೇ ತೆಗೆಸ್ತಾನೆ ಇರಬೇಕು. ನಾವು ಹಾಕಿಸ್ದಾಗಿಂದ ಇಲ್ಲಿವರೆಗೂ ನಾಲ್ಕು ಸಲ ಕಳೆ ತೆಗೆದಿದ್ದೀವಿ, ಮತ್ತೆ ಹುಟ್ಟಿದೆ ಅದು, ಏನು ಮಾಡೋಕ್ಕಾಗಲ್ಲ. ಇವಾಗ ಕಳೆಗೂ ಅಂತ ನಾವು ಲೆಕ್ಕ ಹಾಕೋದಾದರೆ ಒಂದು ಆಳಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ದುಡ್ಡು ಕೊಡಬೇಕು, ಮತ್ತು ಊಟ ಕೊಡಬೇಕು. ಸೊ ಅದನ್ನು ಲೆಕ್ಕ ಹಾಕ್ಕೊಂಡ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬರೀ ಕಳೆಗೆ ಇಟ್ಟಿರ್ತೀವಿ. ಇದೇನು ಎಲೆಕೋಸು ಇದೆಯಲ್ಲ, ಈ ಎಲೆಕೋಸಿಗೆ ರೋಗಗಳು ಜಾಸ್ತಿ, ಹುಳಗಳು ಈಸಿಯಾಗಿ ಇದಕ್ಕೆ ಅಟ್ರಾಕ್ಟ್ ಆಗಿಬಿಡ್ತವೆ. ಯಾಕೆ ಅಂತಂದರೆ ಇದು ಸಿಹಿ ಬರೋದ್ರಿಂದ ಇದಕ್ಕೆ ಹುಳಗಳು ಜಾಸ್ತಿ, ರೋಗಗಳು ಜಾಸ್ತಿ. ಹಾಗಾಗಿ ಇದಕ್ಕೆ ಪದೇ ಪದೇ ಒಂದು ತಿಂಗಳಲ್ಲಿ ನಾಲ್ಕು ಸಲ ಆದರೂ ಔಷಧ ಹೊಡಿಲೇಬೇಕು. ಹೊಡಿಲಿಲ್ಲ ಅಂದರೆ ನಿಮಗೆ ಕ್ಯಾಬೇಜ್ ನೋಡೋಕ್ಕೆ ಸಿಗಲ್ಲ, ಅಷ್ಟೊಂದು ತೂತುಗಳಿರುತ್ತೆ. ಅದನ್ನು ಕೂಡ ನಾನು ತೋರಿಸ್ತೀನಿ ಫೋಟೋದಲ್ಲಿ. ಅಷ್ಟು ತೂತುಗಳಿರುತ್ತೆ, ಹಾಗಾಗಿ ಇಳುವರಿನೂ ಸಿಗಲ್ಲ, ಅಂಥದನ್ನು ಕೊಯ್ಯೋದು ಇಲ್ಲ, ತೊಗೊಳ್ಳೋದು ಇಲ್ಲ. ಸೊ ಈ ಥರ ಈ ಒಂದು ಔಷಧಿನೂ ಕೂಡ ಲೆಕ್ಕ ಹಾಕೋದಾದರೆ ಇದು ಒಂದು ಹದಿನೈದು ಸಾವಿರ ರೂಪಾಯಿ ಔಷಧಿ ಆಗಿದೆ.
ಸೊ ಟೋಟಲ್.
ಅಷ್ಟು ಲೆಕ್ಕಾಚಾರ ಹಾಕಿದರೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ. ಸೊ ಇವಾಗ ನೋಡ್ದಂಗೆ ಏನಂದರೆ ಇದರಲ್ಲಿ ಚೆನ್ನಾಗಿ ಇಳುವರಿ ತೆಗಿಬೇಕು, ಅಂದರೆ ತೂಕ ಜಾಸ್ತಿ ಮಾಡಬೇಕು. ಹಾಗಿದ್ರೆ ಮಾತ್ರ ನಮ್ಮ ಕೈಗೆ ದುಡ್ಡು ಸಿಗೋಕ್ಕೆ ಸಾಧ್ಯ. ಅಂದರೆ ಖರ್ಚೆಲ್ಲ ತೆಗೆದ್ಬಿಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಸಿಕ್ಕರೆ ಒಂದು ಸ್ವಲ್ಪ ಖುಷಿಯಾಗುತ್ತೆ. ಬಟ್ ಇವಾಗ ನಮಗೆ ಸಿಕ್ಕಿರೋದು ಎಂಟು ರೂಪಾಯಿ ಹಂಗೆ ಕೊಟ್ಟಿದ್ದೀವಿ, ಐದು ಟನ್ ಕೊಟ್ಟಿದ್ದೀವಿ. ಸೊ ಇಲ್ಲಿಗೆ ನಲ್ವತ್ತರಿಂದ ನಲ್ವತ್ತೊಂದು ಸಾವಿರ ರೂಪಾಯಿ ಸಿಕ್ಕಿದೆ. ಇನ್ನೂ ಕೂಡ ಕೊಯ್ಯೋದಿದೆ, ಇದು ದೊಡ್ಡದಾಗೋದಿದೆ. ಹೌದು, ಬೆಳಿಬಹುದು, ಆದರೆ ಮಾಡಿ ಕೆಲಸ ಮಾಡೋರು ಇರಬೇಕು ಮನೆಯಲ್ಲಿ. ಮತ್ತು ದುಡ್ಡು ಕೂಡ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿ ಹಾಕಬೇಕು ನಮ್ಮ ಹೊಲಕ್ಕೆ. ಹಾಗಿದ್ದರೆ ಮಾತ್ರ ಕ್ಯಾಬೇಜ್ನ ಹಚ್ಕೊಳ್ಳಿ, ಇಲ್ಲಾಂದರೆ ಹಚ್ಕೊಳ್ಳೋಕೆ ಹೋಗಬೇಡಿ ಅಂತ ನನ್ನ ಒಂದು ಕಿವಿ ಮಾತು ನಮ್ಮ ರೈತ ಬಾಂಧವರಿಗೆ. ಒಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಒಂದು ದಿನ ಇದ್ದ ಹಾಗೆ ಇನ್ನೊಂದು ದಿನ ಇರಲ್ಲ ತರಕಾರಿಯ ರೇಟು. ಇವತ್ತು ಎಂಟು ರೂಪಾಯಿ ಇದೆ, ನಾಳೆ ಏಳು ರೂಪಾಯಿ ಆಗ್ಬೋದು, ಅಥವಾ ಒಂಬತ್ತು ರೂಪಾಯಿ ಆಗ್ಬೋದು, ಅಥವಾ ಹತ್ತು ರೂಪಾಯಿ ಆಗ್ಬೋದು. ನಮ್ಮ ಕೈಯಲ್ಲಿಲ್ಲ, ಏನು ಬೇಕಾದರೂ ಆಗ್ಬೋದು ತರಕಾರಿ ರೇಟು. ಸೊ ಯಾವುದೇ ರೀತಿ ಮನಸ್ಸಲ್ಲಿ ಅಥವಾ ಮೈಂಡಲ್ಲಿ ನಾವು ಏನು ಲೆಕ್ಕಾಚಾರ ಹಾಕಿದರೂ ಕೂಡ ಅದು ರೇಟು ಅದು ಹೆಂಗಾಗುತ್ತೆ ಅಂತಲೇ ಹೇಳೋಕ್ಕೆ ಬರಲ್ಲ. ಸೊ ದುಡ್ಡು ಇದ್ದರೆ ಮಾತ್ರ ತರಕಾರಿ ಹಾಕಿ ಅಂತ ನಾನಂತೂ ತುಂಬ ಏನದು ಕಳಕಳಿಯಾಗಿ ವಿನಂತಿ ಮಾಡ್ಕೋತೀನಿ ನಮ್ಮ ರೈತ ಬಾಂಧವರಲ್ಲಿ. ಯಾಕೆ ಅಂದರೆ ಇದು ಪರ್ಸ್ನಲ್ ಒಪಿನಿಯನ್. ಯಾಕೆ ಅಂದರೆ ನಾವು ಅನುಭವಿಸಿರೋ ಕಷ್ಟ ಇನ್ನೊಬ್ಬ ರೈತರು ಅನುಭವಿಸ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಲಾಸ್ಟ್ ಇಯರು ಟೊಮೊಟೊ ಹಾಕಿದ್ವಿ, ಈ ಟೈಮಲ್ಲಿ ನಮಗೆ ಬಂದಿರಲಿಲ್ಲ, ಚೆನ್ನಾಗಿ ಇಳುವರಿ ಬಂದಿತ್ತು. ಆದರೆ ರೇಟು ಎಷ್ಟು, ಒಂದು ಬಾಕ್ಸಿಗೆ ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ತನಕನೂ ಕೊಟ್ಬಿಟ್ಟು ತನೆಗೆ ಕೊನೆಗೆ ತಲೆ ಕೆಟ್ಬಿಟ್ಟು ಹೊಲಕ್ಕೆ ಹೊಲನೇ ಹೊಡೆದ್ಬಿಟ್ಟಿದ್ವಿ. ಗಿಡ ಟೊಮೊಟೊ ಎಲ್ಲ ದನಗಳೆಲ್ಲ ನುಗ್ಗಿಸ್ಬಿಟ್ಟಿದ್ವಿ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಸೊ ಇಷ್ಟು ನೋವಿರುತ್ತೆ ತರಕಾರಿಯಲ್ಲಿ. ಯಾವುದೇ ರೀತಿ ಮೈಂಡಲ್ಲಿ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡು ಮಾತ್ರ ತರಕಾರಿ ಮಾಡೋಕ್ಕೆ ಹೋಗಬಾರ್ದು. ಸಿಗಬಹುದು, ನಮ್ಮ ಕರ್ತವ್ಯ ನಾವು ಮಾಡೋಣ, ಕೊಡೋದು ದೇವ್ರದ್ದು ಅಂತ ಅಂದ್ಕೊಂಡು ಮಾಡಬೇಕೇ ಹೊರತು ಮನಸ್ಸಲ್ಲಿ ತುಂಬ ಆಸೆಗಳಿಟ್ಕೊಂಡು ತರಕಾರಿನ ಮಾಡೋಕ್ಕೆ ಹೋಗ್ಬಾರ್ದು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಯಾಕೆ ಅಂದರೆ ಭಾಷಣ ಮಾಡೋರು ಎಲ್ಲ ಹೇಳ್ತಾರೆ ರೈತರು ನಮ್ಮ ದೇಶದ ಬೆನ್ನೆಲುಬು, ಅದು ಇದು ಅಂತ ಎಲ್ಲ ತುಂಬ ಹೇಳ್ತಾರೆ. ರೈತರಿಗೆಲ್ಲ ಚೆನ್ನಾಗಿ ಅದನ್ನು ಫೆಸಿಲಿಟಿ ಮಾಡ್ತೀವಿ, ಇದು ಫೆಸಿಲಿಟಿ, ಅವ್ರು ಏನು ಫೆಸಿಲಿಟಿ ಮಾಡೋದು ಬೇಡ, ನಾವು ಬೆಳೆದಿರುವಂತಹ ಬೆಳೆಗೆ ಒಂದು ಒಳ್ಳೆಯ ಬೆಲೆ ನಮಗೆ ಸಿಗೋ ಥರ ಮಾಡಿದರೆ ಅದು ಅಷ್ಟು ಸಾಕು ನಮಗೆ. ಅವ್ರು ಕೊಡುವಂತಹ ಯಾವುದೇ ರೀತಿ ಪುಕ್ಸಟ್ಟೆ ದುಡ್ಡು ಬೇಕಾಗಿಲ್ಲ ಅಂತ ನನಗೆ ಅನಿಸಿಕೆ ಅನಿಸುತ್ತೆ. ಇದಿಷ್ಟು ಎಲೆಕೋಸು ಬೆಳೆಯೋದು ಮೊದಲಿಂದ ಲಾಸ್ಟ್ವರೆಗೂ ಎಷ್ಟು ಖರ್ಚು ಬರುತ್ತೆ, ಅದರಲ್ಲಿರುವಂತಹ ನೋವುಗಳೇನು, ಸವಾಲುಗಳೇನು ಅನ್ನೋ ಒಂದು ವಿಷಯನ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.